ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ನಾಡು ಕಂಡ ರಾಜ್ಕುಮಾರ್ ಸರಣಿಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತು ರಾಜ್ಕುಮಾರ್ ಅವರು ಗುರುಗಳನ್ನು ಹೇಗೆ ನೋಡ್ಕೋತಾ ಇದ್ರು, ಅವ್ರ ಜೊತೆ ಹೇಗೆ ನಡ್ಕೋತಾ ಇದ್ರು, ಅದು ಇವತ್ತಿನ ಸಂಚಿಕೆಯ ವಿಶೇಷ. ನೋಡಿ, ನಮ್ಮ ಸಂಸ್ಕೃತಿಯಲ್ಲಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಹೀಗೆ ಹೇಳಿದಂಥ ಒಂದು ಸಂಸ್ಕೃತಿ ನಮ್ಮದು. ಮಾತಾಪಿತೃಗಳನ್ನು ದೇವರ ಸಮಾನವಾಗಿ ನೋಡುವಂಥವರು ಇವತ್ತಿಗೂ ಬೇಕಾದಷ್ಟು ಜನ ಸಿಗ್ತಾರೆ, ಹೆಚ್ಚಿನವರು ಸಿಗ್ತಾರೆ. ಯಾಕೆಂದರೆ ನಮ್ಮ ಸಂಸ್ಕೃತಿಯ ಬೇರುಗಳು ಅಷ್ಟೊಂದು ಆಳವಾಗಿದೆ. ಆದರೆ ಕಾಲದ ಮಹಿಮೆಯಲ್ಲಿ ತಂದೆ ತಾಯಿಗಳನ್ನು ಸರಿಯಾಗಿ ನೋಡ್ಕೊಳ್ಳದೇ ಇರೋದು, ಕಾಲ ಕಸಕ್ಕಿಂತ ಕಡಿಯಾಗಿ ನೋಡ್ಕೊಳ್ಳೋದು, ಕೊನೆಗಾಲದಲ್ಲಿ ಅವರ ಕೈ ಬಿಟ್ಟು ವೃದ್ಧಾಶ್ರಮಕ್ಕೆ ಸೇರಿಸೋದು, ಈ ರೀತಿಯ ಪ್ರವೃತ್ತಿಗಳನ್ನು ನೋಡ್ತಾ ಇದ್ದೀವಿ. ಆದರೂ ಈ ಒಂದು ವಿಚಾರದಲ್ಲಿ ಪರಿಸ್ಥಿತಿ ತುಂಬ ಹತಾಶೆ ಪಡುವ ರೀತಿಯಲ್ಲಿ ಇಲ್ಲ. ಹೆಚ್ಚಿನವರು ತಂದೆ ತಾಯಿಗಳನ್ನು ಚೆನ್ನಾಗೇ ನೋಡ್ಕೋತಾರೆ. ಆದರೆ ಆಚಾರ್ಯ ದೇವೋಭವ ಅಂದರೆ ಗುರುಗಳನ್ನು ದೇವರ ರೀತಿಯಲ್ಲಿ ನೋಡ್ಕೊಳ್ಳೋದು ಬಹುಶಃ ಇವತ್ತಿನ ಕಾಲಘಟ್ಟದಲ್ಲಿ ಬಹಳ ಅಪರೂಪ ಅಂತ ಹೇಳ್ಬೋದು. ಯಾಕೆಂದರೆ ಇವತ್ತು ವಿದ್ಯಾಭ್ಯಾಸ ಕೂಡ ವ್ಯಾಪಾರವೇ ಆಗಿ ಹೋಗಿರೋದ್ರಿಂದ ಅವರೇನು ನಾವು ಫೀಸ್ ಕೊಡ್ತೀವಿ, ಅವರು ವಿದ್ಯೆ ಕಲಿಸ್ತಾರೆ ಅಂತ ಹೇಳುವಂಥದ್ದೊಂದು. ಜೊತೆಗೆ ಅಧ್ಯಾಪಕರು ಕೂಡ ನಮ್ಮ ಕಾಲದ ಅಧ್ಯಾಪಕರ ಹಾಗೆ ಶಿಷ್ಯ ಪ್ರೇಮವನ್ನು, ಪಿತೃಪ್ರೇಮವನ್ನು ಶಿಷ್ಯರ ಮೇಲೆ ತೋರಿಸೋದು ಇಂಥದ್ದು ಇವತ್ತು ಅಪರೂಪವಾಗಿರೋದ್ರಿಂದ ಆಚಾರ್ಯ ದೇವೋಭವ ಅನ್ನೋದು ಕೂಡ ಒಂದು ರೀತಿಯಲ್ಲಿ ಕಡಿಮೆ ಆಗ್ತಾ ಇರುವಂಥ ಒಂದು ಭಾವನೆ ಅಂತ ಹೇಳ್ಬೋದು. ಆದರೆ ಈ ಕೊನೆಯದಿದೆ ನೋಡಿ, ಅತಿಥಿ ದೇವೋಭವ, ಈ ವಿಚಾರದಲ್ಲಿ ಮಾತ್ರ ಇವತ್ತು ತುಂಬ ಬೆರಳೆಣಿಕೆಯಷ್ಟು ಪರ್ಸೆಂಟ್ ಜನ ಮಾತ್ರ ಅತಿಥಿಗಳನ್ನು ದೇವರು ಅಂತ ಕಾಣ್ತಾರೆ. ಯಾಕೆಂದರೆ ಇವತ್ತು ಯಾರಾದರೂ ಮನೆಗೆ ಬರ್ತೀವಿ ಅಂತ ಹೇಳಿದ್ರೆ, ಅಯ್ಯೋ ನಾಳೆ ಬರ್ತೀರಾ, ನಾವು ಮನೇಲಿ ಇರೋದಿಲ್ಲ ಅಂತ ಹೇಳುವಂಥ ಒಂದು ಸ್ವಭಾವ ಇವತ್ತು ಜನಗಳಲ್ಲಿ ಬಂದುಬಿಟ್ಟಿದೆ. ಯಾಕೆಂದರೆ ಯಾರು ನಮ್ಮ ಮಧ್ಯದಲ್ಲಿ ಬರೋದು ಬೇಡ, ನಮ್ಮ ಪಾಡಿಗೆ ನಾವು ಇರೋಣ ಅಂತ. ಇನ್ನು ಮದುವೆ ಮುಂಜಿ ಅಂಥ ಸಮಾರಂಭಗಳು ನಡೆದಾಗ ಅತಿಥಿಗಳು ಬೇಕೇ ಬೇಕು, ಅದಕ್ಕಾಗಿ ಅತಿಥಿಗಳ ಸತ್ಕಾರವನ್ನು ಮಾಡ್ತಾರೆ ಹೊರತು ಮನೆಗೆ ಅತಿಥಿಗಳನ್ನು ಕರೆದು ಸಂಭ್ರಮ ಪಡುವಂಥ ಕಾಲ ಒಂದು ರೀತಿಯಲ್ಲಿ ಕೊನೆ ಆಗ್ತಾ ಇದೆ ಅಂತ ಹೇಳ್ಬೋದು. ರಾಜ್ಕುಮಾರ್ ಅವರು ಈ ಎಲ್ಲ ವಿಚಾರಗಳಲ್ಲಿ ಯಾವ ರೀತಿ ಇದ್ದರು? ಖಂಡಿತವಾಗಿಯೂ ಅವರು ಎಲ್ಲರಿಗೂ ಮಾದರಿಯಾಗಿದ್ದರು. ನೋಡಿ, ಮಾತೃದೇವೋಭವ, ರಾಜ್ಕುಮಾರ್ ಅವರ ತಾಯಿ ಲಕ್ಷ್ಮಮ್ಮನವರು, ತಂದೆ ಪುಟ್ಟಸ್ವಾಮಯ್ಯನವರು ಗತಿಸಿದ ಮೇಲೆ ಕೊನೆಯವರೆಗೂ ರಾಜ್ಕುಮಾರ್ ಅವರು ತಾಯಿಯವರನ್ನು ಜೊತೆಯಲ್ಲಿ ಇಟ್ಕೊಂಡಿದ್ದರು. ಜೊತೆಗೆ ಪ್ರತಿನಿತ್ಯ ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೊರಡುವಾಗ ತಾಯಿಯ ಕಾಲಿಗೆ ನಮಸ್ಕರಿಸಿ ಹೋಗ್ತಾಯಿದ್ರು. ಒಂದು ಸಂದರ್ಭದಲ್ಲಿ ವಿದೇಶ ಪ್ರವಾಸದ ಒಂದು ಅವಕಾಶ ದೊರೆತಾಗ, ನೀನು ಬರೋದಾದರೆ ಮಾತ್ರ ನಾನು ಹೋಗ್ತೀನಿ, ಇಲ್ಲಾಂದರೆ ನಾನು ಹೋಗಲ್ಲ ಅಂತ ತಾಯಿಯನ್ನು ಬಲವಂತ ಮಾಡ್ತಾರೆ. ನಾನು ಯಾಕಪ್ಪ ಅಲ್ಲಿ ಬಂದು ನಾನೇನು ಮಾಡಲಿ, ನಿನ್ನ ಪಾಡಿಗೆ ನೀನು ಹೋಗ್ಬಾ ಅಂತ ಹೇಳಿದಾಗ, ನಮಗೆ ಆಸೆ ಇರಲ್ವೇ ನಮ್ಮ ತಾಯಿನ ಮೆರೆಸ್ಬೇಕು ಅಂತ, ನೀನು ಯಾವಾಗ ವಿದೇಶ ನೋಡೋದು, ನೀನು ಬಾ ಅಂತ ಹೇಳಿ ತಾಯಿಯನ್ನು ವಿದೇಶ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಾರೆ. ಇನ್ನು ರಾಜಕುಮಾರ್ ಅವರ ಪಿತೃಪ್ರೇಮದ ಬಗ್ಗೆ ಬೇಕಾದಷ್ಟು ನಾವು ಈಗಾಗಲೇ ಹೇಳಿದ್ದೀವಿ. ನೋಡಿ, ಒಂದು ಸಂದರ್ಭದಲ್ಲಿ ರಾಜಕುಮಾರ್ ಅವರು ಚಿಗುರು ಮೀಸೆಯ ಯುವಕ, ಆ ವಯಸ್ಸಿನಲ್ಲಿ ಒಂದು ಸಾರಿ ಎಲೆ ಅಡಿಕೆ ತರೋದಕ್ಕೆ ಪುಟ್ಟಸ್ವಾಮಯ್ಯನವರು ರಾಜ್ಕುಮಾರ್ ಕೈಗೆ ಹಣವನ್ನು ಕೊಟ್ಟು ಕಳಿಸ್ತಾರೆ. ಅವತ್ತಿಗೆ ಅವರು ಮುತ್ತುರಾಜ್ ಮಾತ್ರ. ಮುತ್ತುರಾಜನಿಗೆ ಎಲ್ಲೋ ಒಂದು ಕಡೆ ಯಾರೋ ಹಾವಾಡಿಸ್ತಾ ಇರ್ತಾರೆ, ಅಲ್ಲಿ ನಿಂತು ನೋಡುವ ಒಂದು ಚಟ. ತಂದೆ ಏನು ಹೇಳಿದ್ದಾರೆ ಅನ್ನೋದೇ ಮರ್ತು ಹೋಗುತ್ತೆ. ಕೊನೆಗೆ ವಾಪಸ್ ಬರುವ ಹೊತ್ತಿಗೆ ತಂದೆ ಉಗ್ರ ನರಸಿಂಹನ ಹಾಗೆ ಸಿಟ್ಟಿನಿಂದ ಕುದೀತಾ ಇರ್ತಾರೆ. ಎಲ್ಲಿಯೋ ಎಲೆ ಅಡಿಕೆ ಹಾಕ್ಕೊಂಡು ತಾಂಬೂಲ ಜಗಿತಾ ಇರ್ತಾರೆ. ನಿನ್ನನ್ನು ನಾನು ಯಾತಕ್ಕೆ ಕಳಿಸಿದ್ದು ಅಂತ ಕೇಳಿದಾಗ ಮುತ್ತುರಾಜ ತಬ್ಬಿಬ್ಬಾಗಿ ಏನೂ ಉತ್ತರ ಕೊಡದೆ ನಿಂತಾಗ ಆತನ ಮುಖದ ಮೇಲೆ ಒಂದೇ ಒಂದು ಇಂಚು ಜಾಗ ಉಳಿದೇ ಇರೋ ಹಾಗೆ ತಮ್ಮ ಬಾಯಲ್ಲಿದ್ದ ತಾಂಬೂಲವನ್ನು ಅವನ ಮುಖಕ್ಕೆ ಉಗೀತಾರೆ. ಇದನ್ನು ಸ್ವತಃ ರಾಜ್ಕುಮಾರ್ ಅವರೇ ನಗುನಗ್ತಾ ಹೇಳ್ಕೊತಾರೆ ಎಲ್ಲರ ಮುಂದೆ. ಒಬ್ಬ ಸೂಪರ್ ಸ್ಟಾರ್ ಅದನ್ನೆಲ್ಲ ಹೇಳ್ಕೊತಾರೆ ಇವತ್ತು. ಆದರೆ ರಾಜ್ಕುಮಾರ್ ಅವರಿಗೆ ತಂದೆಯ ಮೇಲೆ ಎಂಥ ಭಕ್ತಿ ಇತ್ತು, ಪ್ರೀತಿ ಇತ್ತು ಅಂದರೆ ಅವರು ದೇವ್ರ ಸಮಾನ ಅಂತಲೇ ತಂದೆಯನ್ನು ಕಾಣ್ತಾಯಿದ್ರು. ಆ ತಂದೆಯ ಕನಸನ್ನು ನನಸಾಗಿಸಬೇಕು ಅಂತಲೇ ಜೀವನ ಪೂರ್ತಿ ಶ್ರದ್ಧೆಯಿಂದ ದುಡಿದ್ರು. ತಂದೆಗೆ ತಕ್ಕ ಮಗನಾಗಿ ಬಾಳಿದ್ರು. ತಂದೆ ತಾಯಿಗಳು ನಮ್ಮನ್ನು ಶಿಕ್ಷಿಸ್ತಾರೆ ಅಂದರೆ ನಾವು ಒಳ್ಳೆ ದಾರಿಯಲ್ಲಿ ನಡೀಲಿ, ಮುಂದೆ ನಮಗೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ಅವರು ನಮ್ಮನ್ನು ಶಿಕ್ಷೆ ಮಾಡ್ತಾರೆ ಹೊರತು ಕ್ರೌರ್ಯದಿಂದ ಅಲ್ಲ. ಅದನ್ನು ರಾಜ್ಕುಮಾರ್ ಅವರು ಅರ್ಥ ಮಾಡ್ಕೊಂಡಿದ್ದರು. ಹಾಗಾಗಿ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಬಾಲ್ಯದಲ್ಲಿ ತಮಗೆ ಕೊಟ್ಟ ಯಾವುದೇ ಶಿಕ್ಷೆಯನ್ನು ಅವರು ನಕಾರಾತ್ಮಕವಾಗಿ ತೆಗೆದುಕೊಳ್ಳಿಲ್ಲ, ಸಕಾರಾತ್ಮಕವಾಗಿ ತೆಗೆದುಕೊಂಡರು. ತಂದೆಯನ್ನು ಕೂಡ ದೇವರ ಸಮಾನ ಅನ್ನುವ ರೀತಿಯಲ್ಲಿಯೇ ನೋಡಿಕೊಂಡ್ರು. ಕೊನೆಯ ದಿನಗಳಲ್ಲಿ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರೇ ಮಗನ ಕೈಯಲ್ಲಿ ತಮ್ಮ ಶೌಚವನ್ನೆಲ್ಲ ಶುದ್ಧಿಗೊಳಿಸಬೇಕಾದಂಥ ಒಂದು ಪರಿಸ್ಥಿತಿ ಬಂದಾಗ ನೊಂದು ಕಣ್ಣೀರು ಹಾಕಿದ್ದುಂಟು. ಆಗ ರಾಜ್ಕುಮಾರ್ ಅವರೇ ಅವರಿಗೆ ಸಾಂತ್ವನ ಕೂಡ ಮಾಡಿದರು. ಇನ್ನು ಅತಿಥಿ ದೇವೋಭವ ಅನ್ನುವ ವಿಚಾರಕ್ಕೆ ಬಂದರೆ, ರಾಜ್ಕುಮಾರ್ ಅವರ ಮನೆಯಲ್ಲಿ 40 ಕುಟುಂಬಗಳು ಜೀವನ ನಡೆಸ್ತಾ ಇದ್ದಿದ್ದು. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು ಅದಕ್ಕೂ, ಅವರ ಹೆಂಡತಿ ಕಡೋರು, ಅವ್ರ ಬಾವಮೈದ, ಇನ್ನೊಬ್ಬರು ಮತ್ತೊಬ್ಬರು ಇವ್ರನ್ನ ಮಾತ್ರ ನೋಡ್ಕೊಂಡಿದ್ದವರು, ಅದರಲ್ಲಿ ಯಾವ ಮಹಾ ದೊಡ್ಡ ವಿಚಾರ ಇದೆ ಅಂತ. ಯಾರು ಸ್ವಾಮಿ ಹೇಳಿದ್ದು ನಿಮಗೆ? ಹೊನ್ನವಳ್ಳಿ ಕೃಷ್ಣ, MS ರಾಜಶೇಖರರು, ಚಿಕ್ಕಣ್ಣನವರು, ಚೆನ್ನ, ಇನ್ನೊಬ್ಬರು ಮತ್ತೊಬ್ಬರು, ಇವರೆಲ್ಲ ಯಾವ ರಾಜ್ಕುಮಾರ್ ಅವರ ಬಂಧುಗಳು? ರಕ್ತ ಸಂಬಂಧಿಗಳು ಖಂಡಿತವಾಗಿಯೂ ಅಲ್ಲ. ಅಂಥ ಬೇಕಾದಷ್ಟು ಜನ ಅವ್ರ ಮನೆಯಲ್ಲಿದ್ದರು. ಶಾಂತಮ್ಮನವರು, ಪಾಪಮ್ಮನವರು, ಅವ್ರು ಯಾರೂ ಅವರ ರಕ್ತ ಸಂಬಂಧಿಗಳಲ್ಲ.
ಆದರೆ ಅವರ ಮನೆಯಲ್ಲಿ ಆಶ್ರಯವನ್ನು ಪಡೆದಿದ್ದರು. ಆ ಆಶ್ರಯ ಪಡೆದವರೆಲ್ಲರಿಗೂ ಅತಿಥಿ ಸತ್ಕಾರವನ್ನು ಮಾಡುವುದರ ಜೊತೆಯಲ್ಲಿ ತಮ್ಮನ್ನು ಹುಡುಕಿಕೊಂಡು ಬರುವಂಥ ಅಭಿಮಾನಿಗಳಿಗೆ ಹಾಗೂ ಚಿತ್ರರಂಗದ ಗಣ್ಯರಿಗೆ ಆ ಮನೆಯಲ್ಲಿ ಯಾವತ್ತೂ ಉತ್ತಮವಾದ ರೀತಿಯ ಅತಿಥಿ ಸತ್ಕಾರ ದೊರೀತಾ ಇತ್ತು. ಇದಕ್ಕೆ ಬೇಕಾದಷ್ಟು ಮಾಹಿತಿ ದಾಖಲೆಗಳಿದೆ. ಇನ್ನು ಗುರುಗಳ ವಿಚಾರಕ್ಕೆ ಬಂದರೆ, ಅಕ್ಷರವನ್ನೊಂದಂ ಕಲಿಸಿದಾತಂ ಗುರುಂ ಅಂತ ನಮ್ಮ ಸಂಸ್ಕೃತಿ ಹೇಳುತ್ತೆ. ಒಂದು ಅಕ್ಷರವನ್ನು ಕಲಿಸಿದವನು ಕೂಡ ನಮಗೆ ಗುರು ಅಂತ. ಅದನ್ನು ರಾಜ್ಕುಮಾರ್ ಅವರು ಅಕ್ಷರಶಃ ಪಾಲಿಸ್ತಾ ಇದ್ದರು. ನೋಡಿ, ಒಂದು ಸಾರಿ ರಾಮಸ್ವಾಮಿಗಳ ಜೊತೆಯಲ್ಲಿ ವಾಕಿಂಗ್ ಹೋಗುವಾಗ ಒಂದು ತೆರೆದ ಬಾವಿಯಿಂದ ಕುಡಿಯೋದಕ್ಕೆ ಅಂತ ನೀರು ತರೋದಕ್ಕೆ ರಾಜ್ಕುಮಾರ್ ಅವರು ಚಪ್ಪಲಿ ಮೆಟ್ಕೊಂಡೇ ಹೋಗ್ತಾರೆ. ಈ ಸಂಗತಿಯನ್ನು ನಾವು ಹಿಂದೆ ಕೆಲವು ಕಡೆ ಹೇಳಿದ್ದೀವಿ. ಆಗ ಅಲ್ಲಿ ಕುರಿ ಕಾಯ್ತಾ ಇದ್ದವನೊಬ್ಬನು, ಯಾವನ್ಲ ಅವನು ಮೆಟ್ಟು ಮೆಟ್ಕೊಂಡು ಗಂಗವನ್ನು ತುಳಿಯೋದು ಅಂದರೆ ಚಪ್ಪಲಿ ಹಾಕ್ಕೊಂಡು ನೀರಿಗೆ ಇಳಿಬಾರ್ದು ಅನ್ನುವಂಥ ಒಂದು ಪಾಠವನ್ನು ಹೇಳ್ಕೊಡ್ತಾನೆ. ರಾಜ್ಕುಮಾರ್ ಅವರು ಸರ್ರಂತ ಮೇಲೆ ಬಂದು ತಮ್ಮ ಚಪ್ಪಲಿಯನ್ನು ಬಿಟ್ಟು ನೀರನ್ನು ತಗೋತಾರೆ. ಆಮೇಲೆ ರಾಮಸ್ವಾಮಿಗಳು ಕೇಳ್ತಾರೆ, ಯಾಕೆ ಆ ಕುರಿ ಕಾಯೋನ್ ಮಾತಿಗೆ ನೀನು ಬೆಲೆ ಕೊಡ್ತೀಯಾ ಅಂತ. ಅದಕ್ಕೆ ರಾಜ್ಕುಮಾರ್ ಅವರು ಎಷ್ಟು ಮಾರ್ಮಿಕವಾಗಿ ಹೇಳ್ತಾರೆ ಅಂದರೆ, ಅದು ಬರೀ ಕುಡಿಯೋ ನೀರು ಮಾತ್ರ ಅಲ್ಲ, ಅವರಿಗೆ ವ್ಯವಸಾಯಕ್ಕೆ ಬಳಸುವಂಥ ಒಂದು ನೀರಿನ ಮೂಲ, ಅಂದರೆ ಅವರಿಗೆ ಅದು ದೇವರ ಸಮಾನ. ಅದನ್ನು ನಾವು ಚಪ್ಪಲಿ ಹಾಕ್ಕೊಂಡು ತುಳಿಬಾರ್ದು. ಆ ಪಾಠವನ್ನು ಇವತ್ತು ನನಗೆ ಅವನು ಹೇಳ್ಕೊಟ್ಟ. ಪಾಠವನ್ನು ಯಾರೇ ಹೇಳ್ಕೊಡ್ಲಿ, ಅವನು ನಮಗೆ ಗುರು ಸಮಾನ. ಇವತ್ತು ಕುರಿ ಕಾಯುವನು ನನಗೆ ಗುರುವಾಗಿ ಬಂದ ಅಂತ. ನೋಡಿ, ಇನ್ನು ಚಿತ್ರರಂಗದಲ್ಲಿ ಅವರು ಮೊದಲ ಚಿತ್ರದಲ್ಲಿ ಅಭಿನಯಿಸುವಾಗ ಚಲನಚಿತ್ರರಂಗದ ಸೂಕ್ಷ್ಮಗಳನ್ನೆಲ್ಲ ಅವರಿಗೆ ಕಲಿಸಿಕೊಟ್ಟಂಥ ಸಹಕಲಾವಿದೆ ಪಂಡ್ರಿಬಾಯಿಯವರ ಕುರಿತಂತೆ ಅವರ ಒಂದು ಸ್ನೇಹ, ಭಕ್ತಿ, ಮಾತೃಪ್ರೇಮ ಹೇಗಿತ್ತು ಅನ್ನೋದನ್ನು ಕಳೆದ ಸಂಚಿಕೆಗಳಲ್ಲಿ ಹೇಳಿರೋದ್ರಿಂದ ಮತ್ತೆ ಪುನರಾವರ್ತನೆ ಬೇಡ. ಇನ್ನು ಅದೇ ಚಿತ್ರದ ನಿರ್ದೇಶಕರು HLN ಸಿಂಹ ಅವರು ಮುಂದೆ ಒಂದು ಸಂದರ್ಭದಲ್ಲಿ ಅಬ್ಬಾ ಆ ಹುಡುಗಿ ಚಿತ್ರ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಬಂದು ನೀವು ಈ ಪಾತ್ರವನ್ನು ಮಾಡಬೇಕು ಅಂತ ಒಂದು ಸಣ್ಣ ಪಾತ್ರವನ್ನು ಕೊಟ್ಟಾಗ ಗುರುಭಕ್ತಿಯಿಂದಾಗಿ ರಾಜ್ಕುಮಾರ್ ಅವರು ಆ ಪಾತ್ರವನ್ನು ಒಪ್ಕೋತಾರೆ. ಚಿತ್ರರಂಗದಲ್ಲಿ ನಿರ್ದೇಶಕರಿಗೆ ದೊಡ್ಡ ಸ್ಥಾನವನ್ನು ಕೊಟ್ಟವರು ರಾಜ್ಕುಮಾರ್ ಅವರು. ನೋಡಿ, ಎಷ್ಟೋ ಜನ ನಿರ್ದೇಶಕರು, ಅವರ ಕಾಲದ ನಿರ್ದೇಶಕರೆಲ್ಲ ವಯಸ್ಸಿನಲ್ಲಿ ಅವರಿಗಿಂತ ಹಿರಿಯರಾಗಿದ್ದವರು. ಸಹಜವಾಗಿಯೇ ಅವರಲ್ಲಿ ಒಂದು ರೀತಿಯ ಪಿತೃಭಕ್ತಿ, ಒಂದು ರೀತಿಯ ಗುರುಭಕ್ತಿ ರಾಜ್ಕುಮಾರ್ ಅವರಲ್ಲಿ ಇರ್ತಾ ಇತ್ತು. ಆದರೆ ಒಂದು ಕಾಲಘಟ್ಟದ ನಂತರ ರಾಜ್ಕುಮಾರ್ ಅವರು ತಮಗಿಂತ ಕಿರಿಯ ವಯಸ್ಸಿನ, ಒಂದು ದೃಷ್ಟಿಯಲ್ಲಿ ನಂತರದ ತಲೆಮಾರಿನ ನಿರ್ದೇಶಕರ ಜೊತೆಯಲ್ಲಿ ಕೆಲಸ ಮಾಡುವಾಗ ಕೂಡ ನಮ್ಮ ನಾಗಾಭರಣ ಅವರು ಇರಬಹುದು, ಎಸ್ ನಾರಾಯಣ್ ಅವರು ಇರಬಹುದು, ಅಥವಾ MS Rajashekhar ಅವರಾಗಿರ್ಬೋದು, ಇವರ ಜೊತೆಯಲ್ಲಿ ಕೆಲಸ ಮಾಡುವಾಗ ಕೂಡ ಅವರನ್ನು ಒಂದು ರೀತಿಯಲ್ಲಿ ಗುರು ಸ್ಥಾನದಲ್ಲಿಯೇ ನಿಲ್ಲಿಸಿ ನೋಡ್ತಾ ಇದ್ದರು. ಯಾಕೆಂದರೆ ಅವರು ನಿರ್ದೇಶಕರಾದ್ದರಿಂದ ಈ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಅವರು ನನಗೆ ಗುರು ಅನ್ನುವ ಭಾವದಿಂದಲೇ ವರ್ತಿಸ್ತಾ ಇದ್ದರು. ಶಂಕರ್ನಾಗ್ ಅವರ ವಿಚಾರದಲ್ಲಿ ಕೂಡ ಅಷ್ಟೇ. ನೋಡಿ, HLN ಸಿಂಹ ಅವರಿಗೆ ಅಬ್ಬಾ ಹುಡುಗಿ ಚಿತ್ರದ ಕಾಲ್ ಶೀಟ್ ನೀಡಿದ ರೀತಿಯಲ್ಲಿಯೇ MR Vithal ಅವರು ಹಣ್ಣೆಲೆ ಚಿಗುರಿದಾಗ ಚಿತ್ರವನ್ನು ನಿರ್ದೇಶನ ಮಾಡುವಾಗ ಅಲ್ಲಿ ನಿಮಗೆ ಪ್ರಮುಖ ಪಾತ್ರ ಇಲ್ಲ ಅಂತ ಹೇಳಿದ್ರೂ ಸಹ ತಾವು ಸದಾಕಾಲ ಅಪ್ಪಾಜಿ ಅಂತ ಕರಿತಾ ಇದ್ದ MR Vithal ಅವರ ಮೇಲಿನ ಪ್ರೇಮದಿಂದಾಗಿ ನಾಯಕಿ ಪ್ರಧಾನವಾದ ಆ ಚಿತ್ರದಲ್ಲಿ ಕೂಡ ಅಚ್ಚುಕಟ್ಟಾಗಿ ತಮ್ಮ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ಇನ್ನು ಪಂತುಲು ಅವರು ಯಾವುದೋ ಒಂದು ಕಾರಣಕ್ಕೆ ಮುನಿಸಿಕೊಂಡು ಹೋಗಿದ್ರೂ ಸಹ ನಮ್ಮ ನಡುವೆ ಈ ಮುನಿಸು ಬೇಡ ಅಂತ ಹೇಳಿ ಅವರಿಗೆ ಗೌರವದಿಂದ ನಮಸ್ಕರಿಸ್ತಾರೆ. ಆದರೆ ಆ ಒಂದು ಸ್ನೇಹವನ್ನು ಮತ್ತೆ ತುಚ್ಛೀಕರಿಸಿ ಪಂತುಲು ಅವರು ಹೊರಟು ಹೋಗ್ತಾರೆ. ಇನ್ನು ರಾಜಕುಮಾರ್ ಅವರ ಬಾಲ್ಯದಲ್ಲಿ ಅವರಿಗೆ ಪಾಠ ಹೇಳಿಕೊಡೋದಕ್ಕೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಬಾಲಕೃಷ್ಣ ಅವರನ್ನೇ ನೇಮಿಸಿದ್ದ ವಿಚಾರವನ್ನು ಕೂಡ ನಾವು ಹಿಂದೆ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಬಾಲಕೃಷ್ಣನವರನ್ನು ಮುಂದೆ ಅವರ ಅಂತ್ಯಕಾಲದವರೆಗೆ ರಾಜ್ಕುಮಾರ್ ಅವರು ಹೇಗೆ ನೋಡಿಕೊಂಡ್ರು ಅನ್ನೋದು ಕೂಡ ನಮ್ಮ ಮುಂದೆ ಇತಿಹಾಸವಾಗಿ ಉಳಿದಿದೆ. ನೋಡಿ, ತಮ್ಮ ಸಮಕಾಲೀನರ ವಿಚಾರದಲ್ಲಿ ಕೂಡ ಅಷ್ಟೇ, ರಾಜ್ಕುಮಾರ್ ಅವರು ತಮಗೆ ಕಾರ್ ಕಲಿಸಿದಂಥ ತಮ್ಮ ಒಂದು ಆ ಉದ್ದನೆಯ ಕೇಶರಾಶಿಯನ್ನು ಅವತ್ತಿನ ಕಾಲಕ್ಕೆ ಸರಿಯಾಗಿ ಶಾರ್ಟ್ ಕಟ್ ಮಾಡಿಸಿ ತಮ್ಮನ್ನು ಹೊಸ ರೀತಿಯಲ್ಲಿ ತೆರೆಯ ಮೇಲೆ ಕಾಣಿಸೋದಕ್ಕೆ ಕಾರಣರಾದಂಥ ಕಲ್ಯಾಣ್ ಕುಮಾರ್ ಅವರ ಬಗ್ಗೆ ಅವರನ್ನು ಕೂಡ ಎಷ್ಟೋ ಸಂದರ್ಭಗಳಲ್ಲಿ ಗುರು ಅಂತಲೇ ಕರೀತಾ ಇದ್ದರು. ಇನ್ನು ರಾಜ್ಕುಮಾರ್ ಅವರ ಜೊತೆಯಲ್ಲಿ ಒಳ್ಳೆಯ ಒಡನಾಟವನ್ನು ಹೊಂದಿದ್ದಂಥ ಯೂನಿವಾಕ್ಸ್ ವಾದಕ ಹನುಮಂತಾಚಾರ್ ಅವರ ಬಗ್ಗೆ ಒಂದು ಸಂಚಿಕೆಯನ್ನೇ ನಾವು ಮಾಡಿದ್ದೀವಿ. ಅವರು ಕೂಡ ಒಂದು ಸಂದರ್ಭದಲ್ಲಿ ರಾಜ್ಕುಮಾರ್ ಅವರೇ ಅಂತ ಕರೆದಾಗ ರಾಜ್ಕುಮಾರ್ ಅವರು ಪ್ರೀತಿಯಿಂದ ಗದರಿಕೊಂಡಿದ್ದರು. ಮುತ್ತುರಾಜ ಅಂತ ಹೇಳಿ ಮರಿ ಅಂತ ಕರೀರಿ, ಆದರೆ ರಾಜ್ಕುಮಾರ್ ಅವರೇ ಅಂತ ಕರಿಬೇಡಿ ಅಂತ. ಸುಬ್ಬಣ್ಣನವರಿಗೂ ಅಷ್ಟೇ, ಮೇಕಪ್ ಸುಬ್ಬಣ್ಣನವರು ಅಣ್ಣವರೇ ಅಂತ ಕರೆದ್ರೆ ನೀವು ನನ್ನ ತಂದೆಯ ವಯಸ್ಸಿನವರು, ನನ್ನನ್ನು ಅಣ್ಣವರೇ ಅಂತ ಕರಿಬೇಡಿ ಅಂತ. ನೋಡಿ, ಮೇಕಪ್ ಸುಬ್ಬಣ್ಣನವರು ಇಹಲೋಕ ವ್ಯಾಪಾರವನ್ನು ಮುಗಿಸಿದಾಗ ಅವರ ಕುಟುಂಬಕ್ಕೆ ಒಂದು ಮನೆಯನ್ನು ಕಟ್ಟಿಸಿಕೊಡುವ ಮೂಲಕ ದೇವರು ಕೊಟ್ಟ ತಂಗಿ ಚಿತ್ರದ ಲಾಭಾಂಶದಲ್ಲಿ ಅವರಿಗೆ ಒಂದು ಸೂರನ್ನು ಕಲ್ಪಿಸಿಕೊಟ್ಟಿದ್ದು, ಅದಕ್ಕೆ ರಾಜ್ಕುಮಾರ್ ಅವರು ಮುಖ್ಯ ಕಾರಣರಾಗಿದ್ದು ಹಾಗೂ ಆ ಚಿತ್ರತಂಡದವರೆಲ್ಲರೂ ಕಾರಣರಾಗಿದ್ದನ್ನು ಹಿಂದೆ ಹೇಳಿದ್ದೀವಿ. ಅದೇ ರೀತಿಯಲ್ಲಿ ಸುಬ್ಬಣ್ಣನವರ ಮೇಲಿನ ಪ್ರೀತಿಯಿಂದಾಗಿ ತಮ್ಮ ಒಂದು ಕ್ಯಾಂಪ್ನಲ್ಲೇ ಇದ್ದಂಥ MS Rajashekhar ಅವರು ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದವರು, ನಾನೂ ಸಹ ನಿರ್ದೇಶಕನಾಗಬೇಕು ಅಂದಾಗ ಆತ ತಮ್ಮ ಮಗನ ವಯಸ್ಸಿನವನಾದರೂ ಕೂಡ ತಮ್ಮದೇ ಒಂದು ಬ್ಯಾನರ್ನಲ್ಲಿ ಆತನಿಗೆ ನಿರ್ದೇಶಕನ ಪಟ್ಟವನ್ನು ಕೊಟ್ಟವರು ರಾಜ್ಕುಮಾರ್ ಅವರು. ಅದೇ ರೀತಿಯಲ್ಲಿ ಇನ್ನೊಬ್ಬ ಮೇಕಪ್ ಕಲಾವಿದರು ದೊರೆಸ್ವಾಮಿ ನಾಯ್ಡು ಅವರು, ಅವರನ್ನು ದಕ್ಷಿಣ ಭಾರತದ ಎಲ್ಲ ದೊಡ್ಡ ದೊಡ್ಡ ನಟರಿಗೆ ಅವರು ಮೇಕಪ್ ಮಾಡ್ತಾ ತುಂಬ ಬ್ಯುಸಿಯಾಗಿದ್ದಂಥ ಕಾಲದಲ್ಲಿ ನೀವು ನನ್ನನ್ನು ಬಿಟ್ಟು ಹೋಗಬಾರ್ದು ಅಂತ ಹೇಳಿ ಕೃಷ್ಣಗಾರುಡಿ ಚಿತ್ರದ ನಂತರ ತಮ್ಮ ಜೊತೆಯಲ್ಲೇ ಇಟ್ಕೊಂಡಂಥ ರಾಜ್ಕುಮಾರ್ ಅವರು ಕೊನೆಗಾಲದಲ್ಲಿ ಅವರು ಮೇಕಪ್ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ದಾಗ ಕೂಡ ಅವರ ಕುಟುಂಬಕ್ಕೆ ಪ್ರತಿ ತಿಂಗಳು 5,000 ರೂಪಾಯಿಗಳನ್ನು ಕುಟುಂಬ ನಿರ್ವಹಣೆಗೋಸ್ಕರ ಕೊಡ್ತಾಯಿದ್ರು. ಯಾಕೆಂದರೆ ಅವರನ್ನು ಕೂಡ ಒಂದು ರೀತಿಯಲ್ಲಿ ಗುರುಗಳ ರೀತಿಯಲ್ಲಿಯೇ ನೋಡ್ತಾಯಿದ್ರು. ಇನ್ನು ಚಿ ಉದಯಶಂಕರ್ ಅವರು, ಭಗವಾನ್ ಅವರು, ಇವರೆಲ್ಲರೂ ರಾಜ್ಕುಮಾರ್ ಅವರ ಆಪ್ತ ಮಿತ್ರರೇ.
ಆದರೆ ಅವರನ್ನೂ ಸಹ ಗುರುಭಾವದಿಂದಲೇ ರಾಜ್ಕುಮಾರ್ ಅವರು ನೋಡ್ತಾಯಿದ್ರು. ಉದಯಶಂಕರ್ ಅವರು ಸಾಹಿತ್ಯ ರತ್ನ, ಅವರಲ್ಲಿ ಸಾಹಿತ್ಯದ ಭಂಡಾರವೇ ಅಡಗಿತ್ತು. ಅವರಿಂದಾಗಿ ರಾಜ್ಕುಮಾರ್ ಅವರ ಚಿತ್ರಗಳು ಸಾಕಷ್ಟು ಮೇಲ್ದರ್ಜೆಯಲ್ಲಿ ಮೂಡಿ ಬರ್ತಾಯಿದ್ವು. ಆ ಒಂದು ದೃಷ್ಟಿಯಿಂದ ಉದಯಶಂಕರ್ ಅವರನ್ನು ಕೂಡ ಗುರುಭಾವದಿಂದ ನೋಡ್ತಾಯಿದ್ರು. ಅವರ ತಮ್ಮ ಜಿ ದತ್ತರಾಜ್ ಅವರಿಗೆ ಕೂಡ ಸ್ವತಂತ್ರ ನಿರ್ದೇಶಕರಾಗೋದಕ್ಕೆ ರಾಜ್ಕುಮಾರ್ ಅವರ ಸಂಸ್ಥೆಯೇ ಅನುವು ಮಾಡಿಕೊಟ್ಟಿದ್ದು. ಇನ್ನು ಭಗವಾನ್ ಅವರು ಊಟಿ ಪ್ರಸಂಗದ ನಂತರ ರಾಜ್ಕುಮಾರ್ ಅವರ ಕುಟುಂಬದಿಂದ ದೂರ ಇದ್ದರೂ ಸಹ ಮುಂದೆ ಅವರು ಅದೆಲ್ಲವನ್ನು ಮರೆತು ಹತ್ತಿರ ಬಂದಾಗ ಮತ್ತೆ ತಮ್ಮ ಚಿತ್ರರಂಗದ ಕೊನೆಯ ದಿನಗಳಲ್ಲಿ ಅವರನ್ನು ತಮ್ಮ ಕ್ಯಾಂಪಿನೊಳಗೆ ಸೇರಿಸ್ಕೊಂಡವರು ರಾಜ್ಕುಮಾರ್ ಅವರು. ಇನ್ನು ಪುಟ್ಟಣ್ಣ ಕಣಗಾಲ್ ಹಾಗೂ ರಾಜ್ಕುಮಾರ್ ಅವರ ನಡುವಿನ ಸಂಬಂಧದ ಬಗ್ಗೆ ನಾವು ಬೇಕಾದಷ್ಟು ಇದುವರೆಗೂ ಹೇಳಿದ್ದೀವಿ. ಕೊನೆಗಾಲದಲ್ಲಿ ಪುಟ್ಟಣ್ಣನವರು ಆಸ್ಪತ್ರೆಯಲ್ಲಿದ್ದಾಗ ಅವರ ಯೋಗಕ್ಷೇಮವನ್ನು ನೋಡಿಕೊಂಡು ಬರೋದಕ್ಕೆ ರಾಜ್ಕುಮಾರ್ ಅವರು ಅನೇಕ ಬಾರಿ ಹೋಗಿದ್ದುಂಟು. ಮತ್ತೆ ನೀವು ಹುಷಾರಾಗಿ ಬನ್ನಿ, ನಾವು ಒಟ್ಟಿಗೆ ಸಿನಿಮಾ ಮಾಡೋಣ ಅಂತ ಹೇಳಿದ್ದು ಉಂಟು. ಇದ್ಯಾವುದನ್ನು ಅವರು ಔಪಚಾರಿಕವಾಗಿ ಹೇಳ್ತಾ ಇರಲಿಲ್ಲ, ತಮ್ಮ ಹೃದಯದ ಆಳದಿಂದಲೇ ಹೇಳ್ತಾ ಇದ್ದರು. ಕೊನೆಯದಾಗಿ ಗುಬ್ಬಿ ವೀರಣ್ಣನವರಿಗೆ ಸಂಬಂಧಿಸಿದಂಥ ಒಂದು ಪ್ರಸಂಗವನ್ನು ಹೇಳಿ ಸಂಚಿಕೆಯನ್ನು ಮುಗಿಸ್ತೀನಿ. ಗುಬ್ಬಿ ವೀರಣ್ಣನವರು ರಾಜ್ಕುಮಾರ್ ಅವರಿಗೆ ಪಿತೃಸ್ಥಾನದಲ್ಲಿದ್ದವರು, ಗುರುಸ್ಥಾನದಲ್ಲಿದ್ದವರು. ಅವರಿಂದಾಗಿಯೇ ಬೇಡ್ರ ಕಣ್ಣಪ್ಪ ಚಿತ್ರದಿಂದ ಇವರು ನಾಯಕರಾಗಿದ್ದರು. ಹಾಗಾಗಿ ಆ ಒಂದು ಭಕ್ತಿಯನ್ನು ಅವರು ಕೊನೆಯವರೆಗೂ ಇಟ್ಕೊಂಡಿದ್ದರು. ಆದರೆ ಸ್ವತಃ ಒಬ್ಬ ಅದ್ಭುತ ಕಲಾವಿದರಾದಂಥ ಗುಬ್ಬಿ ವೀರಣ್ಣನವರಿಗೆ ಯಾವತ್ತೂ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಒಂದು ಚಿತ್ರದಲ್ಲಿ ಅಭಿನಯಿಸೋದಕ್ಕೆ ಸಾಧ್ಯವಾಗಲೇ ಇಲ್ಲ. ಚಂದವಳ್ಳಿಯ ತೋಟ ಚಿತ್ರದಲ್ಲಿ ಶಿವನಂಜೇಗೌಡನ ಪಾತ್ರವನ್ನು ಗುಬ್ಬಿ ವೀರಣ್ಣನವರು ಮಾಡಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಅವರು ಮಾಡೋದಕ್ಕಾಗಲಿಲ್ಲ. ಆ ಪಾತ್ರ ಉದಯಕುಮಾರ್ ಅವರ ಪಾಲಾಯಿತು. ಮುಂದೆ ಒಂದು ಸಾರಿ ಗುಬ್ಬಿ ವೀರಣ್ಣನವರು ಕಾಯಿಲೆಯಿಂದಾಗಿ ಆಸ್ಪತ್ರೆಯಲ್ಲಿ ಮಲಗಿದ್ದಾಗ ರಾಜ್ಕುಮಾರ್ ಅವರು ಅವರನ್ನು ನೋಡೋದಕ್ಕೆ ಹೋಗ್ತಾರೆ. ಆಗ ಗುಬ್ಬಿ ವೀರಣ್ಣನವರು, ರಾಜ್ಕುಮಾರ್ ಅವರೇ, ಕೊನೆಗೂ ನಿಮ್ಮ ಜೊತೆಯಲ್ಲಿ ಒಂದು ಸಿನಿಮಾ ಮಾಡೋದಕ್ಕೆ ನನಗೆ ಅವಕಾಶ ಆಗಲೇ ಇಲ್ವಲ್ಲ, ದಯವಿಟ್ಟು ಒಂದು ಚಿತ್ರದಲ್ಲಿ ನಾನು ನೀವು ಒಟ್ಟಿಗೆ ನಟಿಸುವಂಥ ಅವಕಾಶವನ್ನು ಮಾಡಿಕೊಡಿ ರಾಜ್ಕುಮಾರ್ ಅವರೇ ಅಂತ ಕರೀತಾರೆ. ಆಗ ರಾಜ್ಕುಮಾರ್ ಅವರು ಹೇಳ್ತಾರೆ, ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೇಳ್ತಾರೆ, ದಯವಿಟ್ಟು ನೀವು ನನ್ನನ್ನು ರಾಜ್ಕುಮಾರ್ ಅವರೇ ಅಂತ ಕರಿಬೇಡಿ, ಯಾಕೆಂದರೆ ನೀವು ನನಗೆ ಜೀವನವನ್ನು ಕೊಟ್ಟವರು, ಚಿತ್ರಜೀವನಕ್ಕೆ ಪಿತೃ ಸಮಾನರಾಗಿ ನಿಂತವರು, ನೀವು ನನ್ನನ್ನು ಹಾಗೆ ಗೌರವ ಸೂಚಕವಾಗಿ ಕರಿಬಾರ್ದು, ಹುಷಾರಾಗಿ ಬನ್ನಿ, ಖಂಡಿತವಾಗಿಯೂ ಚಿತ್ರ ಮಾಡೋಣ ಅಂತ. ಆದರೆ ಅದು ಸಾಧ್ಯವಾಗಲಿಲ್ಲ. ಅದಾದ ಕೆಲವೇ ದಿನಗಳಿಗೆ ಗುಬ್ಬಿ ವೀರಣ್ಣನವರು ಕೊನೆಯುಸಿರೆಳೆದರು. ನೋಡಿ, ಆವತ್ತು ಗುಬ್ಬಿ ವೀರಣ್ಣನವರ ಪಾರ್ಥಿವ ಶರೀರವನ್ನು ಬೆಂಗಳೂರಿನಿಂದ ಗುಬ್ಬಿಗೆ ಒಂದು ತೆರೆದ ವಾಹನದಲ್ಲಿ ತೆಗೆದುಕೊಂಡು ಹೋಗುವಾಗ ರಾಜ್ಕುಮಾರ್ ಅವರು ಅವರ ಪಕ್ಕದಲ್ಲಿಯೇ ಇದ್ದರು. ಹೀಗೆ Rajkumar ಅವರು ತಾವು ಕೆಲಸ ಮಾಡಿದ ಕ್ಷೇತ್ರದಲ್ಲಿ ಹಿರಿಯರಿರಲಿ ಕಿರಿಯರಿರಲಿ ಎಲ್ಲರನ್ನೂ ಸಮಭಾವದಿಂದ ಆ ಚಿತ್ರರಂಗ ಉದ್ಧಾರ ಆಗಬೇಕು ಅನ್ನುವಂಥ ಒಂದು ಉನ್ನತ ಭಾವದಿಂದ ಎಲ್ಲರ ಜೊತೆಯಲ್ಲಿ ಸಹಬಾಳ್ವೆ, ಸಮಾನತೆಯನ್ನು ಕಾಯ್ದುಕೊಂಡು ಹೋದಂಥವರು. ಅವರನ್ನು ಕುರಿತಂತೆ ಖಾರದ ವಿಚಾರಗಳನ್ನು ಹೇಳಿ ಅಂದರೆ ನಾವು ಹುಡುಕ್ತಾ ಇದ್ದೀವಿ, ಸಿಕ್ಕಿದಾಗ ಖಂಡಿತವಾಗಿಯೂ ಹೇಳ್ತೀವಿ. ಈ ಘಟನೆಗಳನ್ನು ನೋಡಿದ್ರೆ ನಿಮಗೆ ರಾಜ್ಕುಮಾರ್ ಅವರ ವ್ಯಕ್ತಿತ್ವ ಏನು ಅನ್ನೋದು ಈಗಲಾದರೂ ಮನಸ್ಸಿನ ಆಳಕ್ಕೆ ಇಳಿಯಬಹುದು ಅನ್ನುವ ಒಂದು ಸದಭಿಲಾಷೆಯಿಂದ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮತ್ತೆ ಭೇಟಿ ಮಾಡ್ತೀನಿ. ನಮಸ್ಕಾರ.